Rama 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 Govinda.
Shriram Govinda Govinda. Shriram Govinda.
Rama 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 Govinda. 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 Govinda, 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 Govinda. Govinda, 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 Govinda. Govinda, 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 Govinda. Govinda, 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 Govinda. Govinda, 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 Govinda. Govinda, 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 Govinda. Govinda, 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 Govinda. Govinda, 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 Govinda. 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 Rama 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 Rama. Rama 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 Rama. Rama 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 Rama. Rama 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 Rama.
Rama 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 Rama
Rama Rama Rama Rama
Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Rama Govinda
Shriram Govinda Shriram Govinda.
Govinda Govinda.
ಏನು ದುಡಿದ್ರು, ಎಷ್ಟು ದುಡಿದ್ರು, ದುಡ್ದಿದ್ದು ಹಣ ಎಲ್ಲ ಇದ್ದಿದ್ರೆ ಎಲ್ಲೋ ಇರಬೇಕಾಗಿತ್ತು. ದುಡ್ದಿದ್ದು ಹಣ ಎಲ್ಲ ದಾರಿ ದಾರಿ ಹೋಗ್ತಿರೋದು ಬದ್ಧ, ಕಣ್ಣಿಗೆ ಕಾಣಿಸಂಗಿಲ್ಲ. ಮನೆಯಲ್ಲಿ ಅಲ್ಲಿ ಇಲ್ಲಿ ಹೇಳಿದ್ದೆಲ್ಲ ಮಾಡಿದ್ದು ಬದ್ಧ. ನಿಜ ಸುಳ್ಳತ್ತ?
ನಿಜ ಸ್ವಾಮಿ.
ಎಲ್ಲಿಗೆ ಹೋದ್ರು ಪರಿಹಾರನೇ ಸಿಕ್ಕಿಲ್ಲ. ನೀನೇ ಗುಡುಬಂಡಪ್ಪ ಅಂತ ಬಂದಿರೋದು ಬದ್ಧ.
ಹೌದು ಸ್ವಾಮಿ.
ಈ ಮನೆಯಲ್ಲಿ ಸಮೇತ ತೊಂದರೆ ಆಗಿರೋದು ಬದ್ಧ ಅಂತ ಎಲ್ಲರೂ ತಿಳಿಸಿದ್ದು ಬದ್ಧ. ನಿಜ ಸುಳ್ಳು ಉಂಟತ್ತ?
ನಿಜ ಸ್ವಾಮಿ.
ತೊಂದರೆನೇ ನಾನಿಲ್ಲನಲ್ಲ, ಬಿಡುಗಡೆ ಮಾಡಕ್ಕೆ ಬುಧವಾರ ದಿವಸ ಗಂಡ ಹೆಂಡತಿ ಸೇರಿ ಬುಧವಾರ ದಿವಸ ತೊರೆ ಹತ್ರ ಬರುವುದು ಬದ್ಧ. ಮನೆಗೆ ಏನಾಗೈತಂತ ತಿಳಿಸ್ತೀನಿ, ಬಿಡುಗಡೆ ಮಾಡ್ಕೊಡ್ತೀನಿ. ಎಲ್ಲ ನನಗಿರ್ಲಿ. ಬುಧವಾರ ದಿವಸ ತೀರ್ಮಾನ ಮಾಡ್ತೀನಿ, ಅಷ್ಟೊಂದು ಗೊತ್ತು ಮಾಡ್ಕ. ಅಪ್ಪಯ್ಯ, ರಾಜಂಗ್ಲ ತುಳಿ ಮುಂದೆ ತೀರ್ಮಾನ ಮಾಡ್ತೀನಿ. ಇವನ್ ತೋಕನೆ ಉಂಟತ್ತ. ರಾಜಂಗ್ಲ ತುಳಿ ಅಂತ ತಿಳಿಸು, ಮುಂದೆ ತೀರ್ಮಾನ ಮಾಡ್ತೀನಿ.